ನಮಸ್ಕಾರ. ಈ ರಾಶಿ ನಕ್ಷತ್ರದ ಗಂಡ ಅಥವಾ ಹೆಂಡತಿ ಸಿಗಬೇಕು ಅಂತಂದರೆ ಏಳೇಳು ಜನ್ಮದ ಪುಣ್ಯ ಮಾಡಿರಬೇಕು. ಯಾಕೆಂದರೆ ಹಿಂದಿನ ಜನ್ಮ ಗೊತ್ತಿಲ್ಲ ನಮಗೆ, ಮುಂದಿನ ಜನ್ಮ ಗೊತ್ತಿಲ್ಲ. ಏಳೇಳು ಜನ್ಮದ ಪುಣ್ಯ ಅಂತ ಹಿರಿಯರು ಹೇಳ್ತಾ ಇರ್ತಾರೆ. ಹ್ಞೂ ಇಂಥ ಗಂಡನ ಪಡಿಬೇಕಂದ್ರೆ, ಇಂಥ ಹೆಂಡ್ತಿನ ಪಡಿಬೇಕಾದ್ರೆ ಅಂತ. ಯಾವ್ಯಾವಪ್ಪ ಅದು ರಾಶಿ ನಕ್ಷತ್ರದವರು? ವಿಡಿಯೋ ಪೂರ್ತಿ ನೋಡ್ತಾ ಹೋಗಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಮಾತ್ರ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಗಳು ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ, ನೀವೇನಾದರೂ ಮೇಷರಾಶಿ ಆಗಿದ್ದರೆ ಸಿಂಹ ರಾಶಿ ಅಥವಾ ಧನುರ್ ರಾಶಿಯಲ್ಲಿರೋ ಹುಡುಗ ಹುಡುಗಿನ ಮದುವೆ ಮಾಡ್ಕೊಳ್ಳಿ. ಸಪೋಸ್ ನೀವೇನಾದರೂ ವೃಷಭ ರಾಶಿಯಾಗಿದ್ದರೆ ಕನ್ಯಾ ರಾಶಿಯಲ್ಲಿರೋ ಹುಡುಗ ಹುಡುಗಿನ ಮದುವೆ ಮಾಡ್ಕೊಳ್ಳಿ. ಮಿಥುನ ರಾಶಿ ಆಗಿದ್ದರೆ ತುಲಾ ರಾಶಿಯಲ್ಲಿರೋ ಹುಡುಗ ಹುಡುಗಿನ ಮದುವೆ ಮಾಡ್ಕೊಳ್ಳಿ. ಕರ್ಕಾಟಕ ರಾಶಿ ಏನನ್ನ ಆಗಿದ್ದರೆ ವೃಶ್ಚಿಕ ರಾಶಿ ಅಥವಾ ಮೀನ ರಾಶಿಯಲ್ಲಿರೋ ಹುಡುಗ ಹುಡುಗಿನ ಮದುವೆ ಮಾಡ್ಕೊಳ್ಳಿ. ಸಿಂಹ ರಾಶಿ ಏನನ್ನ ಆಗಿದ್ದರೆ ಮೇಷ ರಾಶಿ ಅಥವಾ ಧನುರ್ ರಾಶಿಯಲ್ಲಿರೋ ಹುಡುಗ ಹುಡುಗಿನ ಮದುವೆ ಮಾಡ್ಕೊಳ್ಳಿ. ವೃಷಭ ಕನ್ಯಾ ರಾಶಿ ಏನನ್ನ ಆಗಿದ್ದರೆ ವೃಷಭ ರಾಶಿಯಲ್ಲಿರೋ ಹುಡುಗ ಹುಡುಗಿನ ಮದುವೆ ಮಾಡ್ಕೊಳ್ಳಿ. ತುಲಾ ರಾಶಿ ಏನನ್ನ ಆಗಿದ್ದರೆ ಮಿಥುನ ರಾಶಿಯಲ್ಲಿರೋ ಹುಡುಗ ಹುಡುಗಿನ ಮದುವೆ ಮಾಡ್ಕೊಳ್ಳಿ. ವೃಶ್ಚಿಕ ರಾಶಿ ಏನಾದರೂ ಆಗಿದ್ದರೆ ಕರ್ಕಾಟಕ ರಾಶಿ ಅಥವಾ ಮೀನ ರಾಶಿಯಲ್ಲಿರೋ ಹುಡುಗ ಹುಡುಗಿನ ಮದುವೆ ಮಾಡ್ಕೊಳ್ಳಿ. ಧನುರ್ ರಾಶಿ ಏನಾದರೂ ಆಗಿದ್ದರೆ ಸಿಂಹ ರಾಶಿ ಅಥವಾ ಮೇಷ ರಾಶಿಯಲ್ಲಿರೋ ಹುಡುಗ ಹುಡುಗಿನ ಮದುವೆ ಮಾಡ್ಕೊಳ್ಳಿ. ಇನ್ನು ಮಕರ ರಾಶಿ ಏನಾದರೂ ಆಗಿದ್ದರೆ ಕುಂಭ ರಾಶಿಯಲ್ಲಿರನ್ನ ಮಾಡ್ಕೊಳ್ಳಿ. ಕುಂಭ ರಾಶಿ ಏನಾದರೂ ಇದ್ದರೆ ಮಕರ ರಾಶಿಯಲ್ಲಿರನ್ನ ಮಾಡಿಕೊಳ್ಳಿ. ಇನ್ನು ಮೀನ ರಾಶಿ ಏನಾದರೂ ಆಗಿದ್ದರೆ ವೃಶ್ಚಿಕ ರಾಶಿ ಅಥವಾ ಕರ್ಕಾಟಕ ರಾಶಿಯಲ್ಲಿರೋ ಹುಡುಗ ಅಥವಾ ಹುಡುಗಿನ ಮದುವೆ ಮಾಡಿಕೊಳ್ಳಿ. ಈ ಸ್ವಲ್ಪ ಈ ಮಕರ ರಾಶಿಯವರಿಗೆ ಸ್ವಲ್ಪ ಮ್ಯಾರೇಜ್ ಲೈಫು ಒಂದು ನೂರಕ್ಕೆ forty percent of the peoples marriage life, ಮದುವೆ ಜೀವನ ಸ್ವಲ್ಪ ಬ್ಯಾಲೆನ್ಸಿಂಗ್ ಆ್ಯಂಡ್ ಇಂಬ್ಯಾಲೆನ್ಸಿಂಗ್ ಇರುತ್ತೆ. ಏಳು ಬೀ ಬೀಳುಗಳು ಜಾಸ್ತಿ, ಗಲಾಟೆ, ಘರ್ಷಣೆ, ಜಗಳ, ಡೈವರ್ಸು, ವಿಚ್ಛೇದನ. ಎಷ್ಟೋ ಕಡೆ ಕೇಸಸ್ ಗಂಡನೂ ತೀರೋಗ್ಬಿಟ್ಟಿರ್ತಾರೆ ಅಥವಾ ಹೆಂಡತಿನೂ ತೀರೋಗ್ಬಿಟ್ಟಿರ್ತಾರೆ. ಆ ಥರ ಕೇಸಸ್ಸು ನೋಡಿದ್ದೀನಿ ಒಂದು forty percent of the peoples, especially ಮಕರ ರಾಶಿಗೆ ಅದೇನೋ ಜಗಳ ಕಲಹ ಬರ್ತಾನೆ ಇರುತ್ತೆ.
ಅದು ಒಂದು ಸ್ವಲ್ಪ ವಿಚಾರದಲ್ಲಿ ಹುಷಾರಾಗಿರಿ. ಇದು ನಾನು ರಾಶಿ ವೈಸ್ ಹೇಳಿರೋದು. ಅದರೊಳಗಡೆ ನಕ್ಷತ್ರಗಳು ಅಂತಿರುತ್ತೆ. ಆ ನಕ್ಷತ್ರಗಳು ಕಂಪ್ಯಾಟಬಿಲಿಟಿ ಮಾಡ್ಕೊಬೇಕು. ಯಾವ್ಯಾವ ರಾಶಿ, ಈಗ ಮೇಷರಾಶಿ ಅಲ್ಲಿ ಅಶ್ವಿನಿ ನಕ್ಷತ್ರ ಇದ್ದೆ, ಸಿಂಹ ರಾಶಿ ಯಾವ ನಕ್ಷತ್ರದ ಮದುವೆ ಮಾಡ್ಕೊಬೇಕು, ಧನುರ್ ರಾಶಿ ಯಾವ ನಕ್ಷತ್ರದ ರಿಲೇಟೆಡ್ಸ್ ಮದುವೆ ಮಾಡ್ಕೊಬೇಕು, ಅದು ಕಂಪ್ಯಾಟಬಿಲಿಟಿ ನೋಡ್ಕೊಬೇಕು ಒಂದು. ಎರಡನೇದು, ಈ ದಶಾಭುಕ್ತಿಗಳು ಭಾಳ ಇಂಪಾರ್ಟೆಂಟು. ದಶಾಭುಕ್ತಿಗಳು ಭಾಳ ಇಂಪಾರ್ಟೆಂಟು. ನೀವು ಮದುವೆ ಆಗ ಹುಡುಗ ಅಥವಾ ಮದುವೆ ಆಗ ಹುಡುಗಿದು ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ದಶಾಭುಕ್ತಿಗಳಲ್ಲಿ ಎರಡನೇ ಮನೆ, ಏಳನೇ ಮನೆ, ಒಂಬತ್ತನೇ ಮನೆ, ಹತ್ತನೇ ಮನೆ, ಹನ್ನೊಂದನೇ ಮನೆ ಬಂದಿದ್ದರೆ ಮ್ಯಾರೇಜ್ ಲೈಫ್ ಭಾಳ ಚೆನ್ನಾಗಿರುತ್ತೆ. ಫೈನಾನ್ಷಿಯಲ್ ಸ್ಟೇ ಸ್ಟೇಬಲ್ ಕಂಡೀಷನ್ನಲ್ಲೂ ಇರ್ತೀರ, ಜಾಬು ಮಾಡ್ತಾರೆ, ಫ್ಯಾಮಿಲಿ ಲೈಫು ಚೆನ್ನಾಗಿರುತ್ತೆ. ಅದೇ ಏನಾದರೂ ಯಾವುದೇ ಗ್ರಹದ ದಶಾಭುಕ್ತಿ ಹುಡುಗನಿಗಾಗಲಿ ಹುಡುಗಿಗಾಗಲಿ ನಡೀಲಿ, ದಶಾಭುಕ್ತಿಗಳಲ್ಲಿ ಒಂದನೇ ಮನೆ, ಮೂರನೇ ಮನೆ, ಐದನೇ ಮನೆ, ಆರನೇ ಮನೆ, ಹತ್ತನೇ ಮನೆ ಬಂದ್ಬಿಡ್ತು ಅಂದರೆ, ಜೊತೆಗೆ ಎಂಟನೇ ಮನೆ, ಹನ್ನೆರಡನೇ ಮನೆ ಬಂದ್ಬಿಡ್ತು ಅಂದರೆ ಹೆಲ್ತ್ ಇಶ್ಯೂಸ್ಗಳು ಕ್ರಿಯೇಟ್ ಆಗುತ್ತೆ, ಅನಾರೋಗ್ಯದ ಸಮಸ್ಯೆ, ಮತ್ತು ಗಂಡ ಹೆಂಡತಿ ಜಗಳ, ಕಲಹ, ಮನಸ್ತಾಪ, ಭಿನ್ನಾಭಿಪ್ರಾಯ, ನಾನು ಅನ್ನೋದಿರುತ್ತೆ, ಅತ್ತೆ ಸೊಸೆ ಜಗಳ, ಗಂಡನ ಜೊತೆಗೆ ಜಗಳ, ವಿಪರೀತ ಕಾದಾಟ ಆಗ್ಬಿಡುತ್ತೆ, ಡೈವರ್ಸುಗಳು, ವಿಚ್ಛೇದನಗಳು ತುಂಬ ಪ್ರಕರಣಗಳು ನೋಡಿದ್ದೀನಿ. ಅದಕ್ಕೋಸ್ಕರ ಅದು ದಶಾಭುಕ್ತಿ ಪ್ರಕಾರ ನೋಡಿಕೊಂಡು ಈ ರಾಶಿ ಈ ರಾಶಿಯವ್ರನ್ನ ನೋಡಿಕೊಂಡು ದಶಾಭುಕ್ತಿಗಳ ವೈಸ್ ಕ್ಲೀನಾಗಿ ನೋಡ್ಕೊಂಡು ಮಾಡ್ಕೊಂಬಿಟ್ರೆ ಲೈಫು ಎಕ್ಸಲೆಂಟಾಗಿರುತ್ತೆ. ಏಳೇಳು ಜನ್ಮದ ಪುಣ್ಯ ಮಾಡಿದರೆ ಮಾತ್ರ ಒಳ್ಳೆ ಗಂಡ ಒಳ್ಳೆ ಹೆಂಡತಿ ಸಿಗಲಿಕ್ಕೆ ಸಾಧ್ಯ. ನಮಸ್ಕಾರ.